ಕರ್ನಾಟಕದ ಈಡಿಗ ಬಿಲ್ಲವ ನಾಮಧಾರಿ ದೀವರು ಸಮಾಜದ ಕುಲಬಾಂಧವರಿಗೆಲ್ಲರಿಗೂ ಕೂಡ ನಮಸ್ಕಾರ. ವಿಶೇಷವಾಗಿ ಕಾರವಾರ ಜಿಲ್ಲೆಯದವರು ಈ ವಿಡಿಯೋ ಸಂದೇಶವನ್ನು ಗಮನಿಸಬೇಕು. ನಾಳೆ ಆ, ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕಾರವಾರ ಅಂದರೆ ಉತ್ತರ ಕನ್ನಡ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ನಾನು ಉಪವಾಸ ಸತ್ಯಾಗ್ರಹವನ್ನೇ ಹಮ್ಮಿಕೊಂಡಿದ್ದೇನೆ. ಕಳೆದ ಒಂದು ವರ್ಷವಾಗಿ ನಾವು ಶಿರೂರು ಗುಡ್ಡ ಕುಸಿದು ಬಿದ್ದು ನಮ್ಮ ಸಮಾಜದ ಏಳು ಜನ ಮರಣವನ್ನು ಹೊಂದಿದ್ದಾರೆ. ಇಲ್ಲಿವರೆಗೂ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಂಡಿಲ್ಲ. ಅಷ್ಟೇ ಅಲ್ಲ, ಆ ದುರಂತಕ್ಕೆ ಕಾರಣವಾದ I R B ಅಂತ ಬಾಂಬೆ ಮೂಲದ ಕಂಪನಿಯವರ ಮೇಲೆ ಮರ್ಡರ್ ಕೇಸ್ ಮಾರ್ಚ್ ಹದಿನೆಂಟನೇ ತಾರೀಕು ದಾಖಲಾಗಿದೆ. ಇಲ್ಲಿವರೆಗೂ ಕೂಡ ಒಬ್ಬರೂ ಕೂಡ ಅರೆಸ್ಟ್ ಮಾಡಲಿಲ್ಲ ಮತ್ತು ಕಂಪನಿಯಿಂದ ಯಾವುದೂ ಪರಿಹಾರ ಹಣೆಯೂ ಕೂಡ ಇದಕ್ಕೆ ಆ, ಒದಗಿಸಲಿಲ್ಲ. ಅದನ್ನ ಬ್ಯಾಂಗ್ಳೂರ್ ನಾವು ಸ್ಟ್ರೈಕ್ ಮಾಡಿದಾಗ ಒಂದಷ್ಟು ಜನ ಬಂದು ನಾವು ಪರಿಹಾರವನ್ನೇ ಕೊಡಿಸ್ತೀವಿ ಅಂತ ಹೇಳಿದ್ರು. ಆದರೆ ಇವತ್ತುವರೆಗೂ ಕೂಡ ಅದನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಲಿಲ್ಲ. ನಾಳೆ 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 ಅಂತ ಹೋಗ್ತಾ ಇದೆ. ಆದ್ರಿಂದ ಇದನ್ನೇ ಆ, ಮುಂದೆ ಇಟ್ಟು ಮೊನ್ನೆ ನಿತಿನ್ ಗಡ್ಕರಿ ಅವರನ್ನೇ ಕೂಡ ಭೇಟಿಯಾಗಿ ಮನವಿಯನ್ನು ಸಲ್ಲಿಸಿದ್ದೇನೆ. ಇಪ್ಪತ್ತನೇ ತಿಂಗಳು ಇಪ್ಪತ್ತೈದಕ್ಕೆ ಕೇಸು ಇದ್ದಾವೆ. ಆದ್ರಿಂದ ಕಾನೂನಾತ್ಮಕವಾದ ಹೋರಾಟ, ಅನಂತರ ಸಾರ್ವಜನಿಕರ ಸ- ಗಮನ ಸೆಳೆಯುವ ಹೋರಾಟವು ಕೂಡ ಮುಂದೆ ನಡೀತಾ ಇದ್ದಾವೆ. ದಯವಿಟ್ಟು ಕ- ಉತ್ತರ ಕನ್ನಡ ಜಿಲ್ಲೆಯ ಮೂಲ ಮೂಲೆಗಳಿಂದ ಸಮುದಾಯದ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ರಾಜ್ಯದ ಮು- ಜಿಲ್ಲಾ ಜಿಲ್ಲೆಗಳನ್ನು ಕೂಡ ಸಾಧ್ಯ ಆಗುವವರು ಬಂದು ಭಾಗವಹಿಸಿ ಅಂತ ನಾನು ಮನವಿ ಮಾಡುತ್ತೇನೆ. ಇಪ್ಪತ್ನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಇದೇ ತಿಂಗಳು ಉತ್ತರ ಕನ್ನಡ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ರಾಜ್ಯಾಧ್ಯಕ್ಷರಾದ ಶ್ರೀ ತಿಪ್ಪೇಶ್ ಅವರು ಸೇರಿದಂತೆ ಎಲ್ಲ ರಾಜ್ಯ ಪದಾಧಿಕಾರಿಗಳೆಲ್ಲರೂ ಕೂಡಿ ಸಭೆಯಲ್ಲಿ ಭಾಗವಹಿಸಬೇಕಾಗುತ್ತೆ. ಸಾಧ್ಯ ಆಗುವ ಜಿಲ್ಲಾ ಪದಾಧಿಕಾರಿಗಳು ಕೂಡ ಭಾಗವಹಿಸಬೇಕು ಅಂತ ನಾನು ಮನವಿ ಮಾಡುತ್ತೇನೆ. ಬನ್ನಿ, ಕಾರವಾರ ಛಲೋ ಮಾಡೋಣ, ಅಧಿಕಾರಿಗಳ ಕಣ್ಣನ್ನ ತ- ತರಿಸುವ ಕೆಲಸ ನಾವು ಮಾಡುವಂತ ಮಾತನ್ನ ಹೇಳುತ್ತಾ ನಮಸ್ಕಾರ.